ಅಲ್ಲ, ನಿಜವಾಗ್ಲೂ ಒಂದ್ ಹೇಳ್ಬೇಕು ಅಂತಂದ್ರೆ ಈ ಒಂದು ಪ್ರಚಾರದ ಹುಚ್ಚು ಹೆಚ್ಚಾಗಿ ಈ ತರ ಆಗ್ತಾ ಇರ್ತಕ್ಕಂಥದ್ದು ಅನ್ಸ ಅನ್ನೋದು ನನ್ನ ಭಾವನೆ. ಯಾಕೆಂದ್ರೆ ಲಾಯರ್ ಜಗದೀಶ್ ಅವರು ಬಂದ್ರು, ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಬಂದಿದ ತಕ್ಷಣ ಏಯ್ ಹೂ ಆ ಅಂತ ಅಂದಿದ ತಕ್ಷಣನೇನೆ ಕರ್ನಾಟಕದ ಕ್ರಶ್ ಆಗಿ ಹೋಗ್ಬಿಟ್ರು. ಹದಿನೈದು ದಿನಕ್ಕೆ ಕರ್ನಾಟಕದ ಕ್ರಶ್ ಆದ್ರು. ನಾನ್ ಯಾಕೆ ಆಗಲ್ಲ, ಇನ್ನು ನನ್ ಜೋರಾಗಿ ಬಾಡಿ ಐತೆ, ನನಗ್ ಜೋರಾಗಿ ವಾಯ್ಸ್ ಐತೆ, ನನಗ್ ಕೆಟ್ಟ ಕೆಟ್ಟ ಪದಗಳು ಇನ್ನೂ ಜಾಸ್ತಿ ಬರುತ್ತೆ ಅನ್ನೋ ಒಂದು ಭ್ರಮೆಲಿ ಈ ವ್ಯಕ್ತಿ ಅದೇನು ಅಂತಾರಲ್ಲ ಮಾನಸಿಕವಾಗಿಲ್ಲ ಕುಂದಿ ಇಷ್ಟು ದಿನ ಯಾವ್ದು ಅವಕಾಶಗಳು ಸಿಗದೆ ಇದ್ದು ಈ ತರ ಹೋಗಿದ ತಕ್ಷಣನೇನೆ ಅಲ್ಲಿ ಫಸ್ಟ್ ಹೋಗ್ತಲೇನೆ ಸುದೀಪ್ ಅವ್ರಿಗೆ ಅಲ್ಲೇ ಕೋಪ ಬಂದಿತ್ತು. ಅದನ್ನ ಯಾರು ಅಬ್ಸರ್ವ್ ಮಾಡಿದಿರೋ ಮಾಡಿಲ್ವೋ ಗೊತ್ತಿಲ್ಲ. ಅದ್ರಲ್ಲಿ ಒಬ್ರು ತಿಕ್ಲು ಅರ್ಧ ತಿಕ್ಲು ಅಂತ ಅನ್ಬಿಟ್ಟು ನಮ್ಮ ಉಪೇಂದ್ರ ಅವರ ಡೈಲಾಗ್ ನ ತಗೊಂತಾರೆ. ಅರ್ಧ ತಿಕ್ಲು ಓಕೆ, ಅರ್ಧ ಪುಕ್ಲು ಓಕೆ, ಹಂಗಾದ್ರೆ ಇವನೇನು? ಅರ್ಧ ತಿಕ್ಲುನು ಅಲ್ಲ, ಅರ್ಧ ಪುಕ್ಲುನು ಅಲ್ಲ ಇವನು, ಹಂಗಾದ್ರೆ ಇವನೇನು? ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಇರ್ತಕ್ಕಂತ ಒಬ್ಬ ವ್ಯಕ್ತಿ ಒಂದು ಬಿಗ್ ಬಾಸ್ ಶೋ, ಈ ಒಂದು ಕರ್ನಾಟಕ ಟೆಲಿವಿಷನ್ ಅಲ್ಲೇನೆ ಬಹಳ ದೊಡ್ಡ ಶೋ ಆಗ್ತಾ ಇರ್ತಕ್ಕಂಥದ್ದು ಈ ಬಿಗ್ ಬಾಸ್ ಶೋ. ಆ ಬಿಗ್ ಬಾಸ್ ಶೋಗೂ ಮರ್ಯಾದೆ ಕೊಡ್ದೇನೆ ಒಳಗಡೆ ನುಗ್ಗಿದ ತಕ್ಷಣ ಅಂದ್ರೆ ಬಿಗ್ ಬಾಸ್ ಶೋ ಬಗ್ಗೆನೂ ಕೂಡ ಡೌಟ್ ಆಗತ್ತೆ. ಯಾಕೆಂದ್ರೆ ಹಿಂಗೆ ಆ ಏನೋ ಕೆಟ್ಟ ಕೆಟ್ಟದಾಗಿ ಮಾತಾಡೋ ಅಂತವ್ರನ್ನ, ವಲ್ಗರ್ ಆಗಿ ಮಾತಾಡೋ ಅಂತವ್ರನ್ನ ಒಂದು ಪ್ರೋಟೋಕಾಲ್ಸ್ ಅಂತ ಇರುತ್ತೆ ಅಂತ ನಮ್ಮ ಸುದೀಪಣ್ಣ ಹೇಳಿದ್ರಲ್ಲ, ಆ ಪ್ರೋಟೋಕಾಲ್ ನ ಮೀರಿ ಮಾತಾಡ್ತಾನಲ್ಲ ಈ ವ್ಯಕ್ತಿ, ಏನ್ ಇವ್ನ್ಗೆ ಒಂದ್ ಸ್ವಲ್ಪ ಏನಾದ್ರು ಪರಿಜ್ಞಾನ ಇದೆಯಾ ಅಥವಾ ಏನಾದ್ರೂನು ಆ ಹುಚ್ಚಿಗಿಚ್ಚ ಆಗಿ ಏನಾದ್ರು ಬಿಗ್ ಬಾಸಿಗೆ ಹೋಗ್ಬಿಟ್ಟವನ ಗೊತ್ತಾಗ್ತಾ ಇಲ್ಲ ನನಗೆ. ಅಲ್ಲ, ಅದೇ ನೋಡೋರ್ ದಡ್ರ ಗೊತ್ತಾಗ್ತಾ ಇಲ್ಲ ಸತ್ಯವಾಗಿ. ಯಾಕೆಂದ್ರೆ ಒಂದು ಯಾವ ತರ ಮಾತಾಡ್ಬೇಕು, ಪಾಪ ಆ ವ್ಯಕ್ತಿ Gold suresh ಈಗಾಗಲೇ ಐವತ್ ಅರವತ್ ದಿನಗಳಿಂದ ಆಡ್ಕೊಂಡ್ ಬಂದಿರ್ತಕ್ಕಂಥ ವ್ಯಕ್ತಿ, ಅಂತ ವ್ಯಕ್ತಿಗೆ ಓಕೆ ಅವರ ಒಂದು ಸ್ಟ್ರಾಟರ್ಜೀಸ್ ಇರುತ್ತೆ, ಇನ್ನೊಂದಿರುತ್ತೆ, ಮತ್ತೊಂದಿರುತ್ತೆ, ಎಲ್ಲ ಇರುತ್ತೆ ಸ್ವಾಮಿ, ಓಕೆ. ಆದ್ರೆ ಹೆಂಗ್ ಮಾತಾಡ್ಬೇಕು ಅನ್ನೋ ಸೆನ್ಸ್ ಗೊತ್ತಾಗಲ್ವಾ? ಈಗ ಹಂಗಾದ್ರೆ ಮಾತಾಡದೆ ಇರೋರ್ ಧರ್ಮ ಧರ್ಮ ಮಾತೇ ಆಡಿಲ್ಲ ಗುರು, ಹಂಗಾದ್ರೆ ಇಲ್ವಾ? ಚೆನ್ನಾಗ್ ಆಡ್ತಾ ಇಲ್ವಾ ಆಟನ? ಕರ್ನಾಟಕ ಜನ ಓಟ್ ಹಾಕ್ತಾ ಇಲ್ವಾ ಹಂಗಾದ್ರೆ ಧರ್ಮಂಗೆ? ಜ ಜಗಳ ಮಾಡ್ದವ್ರಿಗೇನೆ, ಬಾಯ್ ಮಾಡ್ಕೊಂಡವ್ರಿಗೇನೆ ಓಟ? ಏನ್ ಆ ಒಂದು ಏನಂತಾರೆ ತಿಕ್ಳು ಬುದ್ಧಿ ಇಟ್ಕೊಂಡು ಯಾಕೆ ಹೋಗ್ತಾವ್ರೆ ಬಿಗ್ ಬಾಸಿಗೆ? ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹೋಗವ್ನೆ, ಹೋಗ್ಬಿಟ್ಟು ಅವಳು ಶೋಭಾ ಫಸ್ಟ್ ಅದೇ ಫಸ್ಟ್ ದಿನ ಹಾರಾಡಿದ್ರು ಶೋಭಾ, ಆಮೇಲೆ ಎರಡನೇ ದಿನದ ಟುಸ್ ಪಟಾಕಿ ಯಾವಾಗ ಮೇಲಿಂದ ಕೆಳಗಡೆ ಬಿದ್ರು ಅಲ್ಲಿಂದ ಹೊಗೆನೆ ಅವ್ರು.
ಬಿಗ್ ಬಾಸ್ ಕಾರ್ಯಕ್ರಮ ಬರೀ ಜಗಳ ಆಡೋದು, ಜಗಳ ಆಡ್ಸೋದು ಯಾಕೆ?
ಅದೇ ಜಗಳ ಆಡೋದು, ಅದನ್ನೇ ನಮ್ಗೆ ಏನು ಕಾಡ್ತಾ ಇರ್ತಕ್ಕಂಥ ಕಟ್ಟ ಕಡೆ ಪ್ರಶ್ನೆ, ಬಿಗ್ ಬಾಸ್ ಶೋ ಅನ್ನೋದು ಇರ್ಬೇಕಾ? ಶೋ ಇದ್ರೂ ಕೂಡ ಇಂಥ ಜಗಳ ಆಡೋದಕ್ಕೋಸ್ಕರ ಶೋ ಇಟ್ಟವ್ರ ಏನಕ್ಕೆ ಅನ್ನೋದು ನನ್ಗೆ ಸೀ ಸತ್ಯವಾಗಿ ಗೊತ್ತಾಗ್ತಾ ಇಲ್ಲ. ಏನಾಗ್ತಾ ಇದೆ? ಒಂದು ಸಾಮಾನ್ಯ ಪ್ರಜೆಯಾಗಿ ಹೋಗ್ತಕ್ಕಂಥ ರೈಟ್ಸ್ ಗಳಿಲ್ವಾ ಯಾರಿಗೂ? ಎಲ್ಲಾ ಬರೀ ಸೆಲೆಬ್ರಿಟಿಗಳನ್ನೇ, ಎಲ್ಲಾ ಬರೀ ಆ ಏನೋ ದೊಡ್ಡದಾಗಿ ದುಡ್ಡು ಮಾಡಿರ್ತಕ್ಕಂಥವ್ರನ್ನೇ, ಎಲ್ಲ ದುಡ್ಡಿರೋರ್ತಂಥವ್ರನ್ನೇ ಕರ್ಸಿದ್ರೆ ಸಾಮಾನ್ಯ ಪ್ರಜೆಗೂನು ಅವನ್ಗೂನು ಇರುತ್ತೆ ಗುರು. ಒಬ್ಬ ಕಲಾವಿದ್ರಿಗೆ, ನಮ್ಮಂತ ಕಲಾವಿದ್ರುಗಳು ರಾತ್ರಿ ಆಗ್ಲು ಅಂದಂಗ್ ಕಷ್ಟ ಪಟ್ಕೊಂಡು ಓಡಾಡ್ತಾ ಇರ್ತೀವಿ. ನಮ್ಮಂತವ್ರಿಗೊಂದ್ ವೇದಿಕೆ ಕೊಟ್ರೆ ಏನೋ ಒಂದ್ ಇದಾಗತ್ತೆ. ಆಟೋ ಡ್ರೈವರ್ಸ್ ಗಳು ಇರ್ತಾರೆ, ಆ ಬೀದಿ ಬದಿ ವ್ಯಾಪಾರಿಗಳಿರ್ತಾರೆ, ಅಂತವ್ರನ್ನೆಲ್ಲಾ ಬಿಡ್ತಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಕಳ್ಸಿದ್ರು ಅವರೇ, ಫಸ್ಟ್ ಎಂಟ್ರಿ ಏನೋ ಬಿಗಿನಿಂಗ್ ಕಳ್ಸಿದ್ರು ಅವರೇ, ಯಾವಾಗ ಕಳ್ಸಿದ್ರು ಅವರೇ. ನಾವುಗಳೇನಾಗ್ಬೇಕು ನಾವುಗಳೇನಾಗ್ಬೇಕು ಅದೇ ನೋಡ್ತಾ ಇರ್ಬೇಕು.
ನೋಡ್ತಾನೆ ಇರ್ಬೇಕು ನೀವು.
ನೋಡ್ಬಿಟ್ಟು ಹಿಂಗ್ ಬಾಯ್ ಬಡ್ಕೊಂಡು ನಾವು ಈ ನನ್ನ ಮಕ್ಳುಗಳು ಮಾಡುವಂತ ತಿಕ್ಲು ಪುಕ್ಲು ಆ ಏನು ಆಟಗಳಿಗೆ ನಾವು ಅದಕ್ ಮಣೆ ಹಾಕೊಂಡ್ ಕುತ್ಕೋಬೇಕು.
ಕೇಬಲ್ ಚಾರ್ಜ್ ಕೇಬಲ್ ಚಾರ್ಜ್
ಕೇಬಲ್ ಚಾರ್ಜ್ಗಳು ಕಟ್ಕೊಂಡು, ಕೇಬಲ್ ಚಾರ್ಜ್ ಅಷ್ಟೇ ಅಲ್ಲ, ಜಿಯೋ ಸಿನಿಮಾಗೆ ಎಂಬತ್ತೊಂಬತ್ತು ರೂಪಾಯಿ ಕಟ್ಟಿದ್ರೆ ಮಾತ್ರ ಇಬ್ರು ನೋಡುವಂತ, ಅಂದ್ರೆ ಫ್ಯಾಮಿಲಿ ಟುಗೆದರ್ ನೋಡುವಂತ ಅವಕಾಶ ಸಿಗುತ್ತೆ.
ಇದು ಸಾಮಾನ್ಯ ಜನಕ್ಕೆ ಗೊತ್ತೇ ಇಲ್ಲ.
ಸಾಮಾನ್ಯ ಜನಗಳಿಗೆ ಪಾಪ ಗೊತ್ತಿಲ್ಲ. ಸಾಮಾನ್ಯ ಜನರು ಏನು ಏ ನೋಡ್ತಾ ಇದೀವಿ ಬಿಡು, ತಿಂಗಳಿಗೆ ಒಂದ್ಸರಿ ಹಾಕ್ಸೋದಲ್ವಾ ಅನ್ನೋ ಒಂದು ಮನಸ್ಥಿತಿಗೆ ಹೋಗ್ತಾರೆ. ಒಬ್ಬ ನೋಡ್ಬೇಕು ಅಂದ್ರು ಒಂದು ಮೊಬೈಲ್ ನಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿ ಖರ್ಚು ಮಾಡಿನೇ ನೋಡ್ಬೇಕು. ಪುಕ್ಷಟೆ ಏನ್ ನೋಡಿಸ್ತಾ ಇಲ್ಲ ಅವರು, ಓಕೆನಾ? ಪುಕ್ಷಟೆ ನೋಡೋ ನಮ್ ಪುಕ್ಷಟೆ ನೋಡುವಂತ ಇದೇ ಇಲ್ಲ, ಯಾಕೆಂದ್ರೆ ಇಂಟರ್ನೆಟ್ ಇಂದ ನೋಡ್ತೀವಿ ನಾವು. ಸೊ ಪುಕ್ಷಟೆ ಹೆಂಗ್ ನೋಡೋದಕ್ಕಾಗತ್ತೆ? ನಾವು ದುಡ್ಡು ಕೊಟ್ಟು ನೋಡಿ ಇಂಥ ತಿಕ್ಲು ಪುಕ್ಲು ನನ್ನ ಮಕ್ಳುಗಳನ್ನ ನಾವು ನೋಡೋ ಅಂತ ಕರ್ಮ ನಮ್ಗೇನು? ನಾನ್ ಕೇಳೋದು.
ಅಲ್ಲ, ಇವಾಗ ಜಗದೀಶ್ ಅವರು ಹೆಣ್ಮಕ್ಳನ್ನ ನಿಂದನೆ ಮಾಡಿದ್ರು ಅಂತ ಹೊರಗಡೆ ಕಳ್ಸಿದ್ರು.
ಹಾ,
ಆದ್ರೆ ಇವ್ರು ಯಪ್ಪ ಗಂಡಸನ್ನೇ ನಿಂದನೆ ಮಾಡಿದ್ರು.
ಅದೇ ಹೇಳ್ತಾ ಇದೀನಲ್ಲ, ಟೋಟಲಿ ಜಗದೀಶ್ ಅವ್ರು ಮಾತಾಡಿದ ತಕ್ಷಣ ಕರ್ನಾಟಕದ ಕ್ರಶ್ ಅನ್ನೋ ಒಂದು ಭ್ರಮೆಲ್ ಬಂದ ಅವನು, ಅವನಿಗೆ ಗೊತ್ತೇ ಇಲ್ಲ ಅನ್ಸುತ್ತೆ ಕರ್ನಾಟಕದ ಕ್ರಶ್ ಅನ್ನೋದು. ನನ್ನ ಪ್ರಕಾರ ಕರ್ನಾಟಕದ ಕ್ರಶ್ ಅಂತ ಜಗದೀಶ್ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಉದಾಹರಣೆ ಏನು ಗೊತ್ತಾ? ನೆಕ್ಸ್ಟ್ ವಾರ ನಿನ್ನ ಕಳ್ಸೇ ಕಳಿಸ್ತೀವಿ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಅಲ್ಲಿ. ನನ್ ಪ್ರಕಾರ ಜನಗಳು ಅರ್ಥ ಮಾಡ್ಕೋಬೇಕು, ಅಥವಾ ಜಗದೀಶ್ ಅವ್ರು ಅರ್ಥ ಮಾಡ್ಕೋಬೇಕಾಯ್ತು.
ಇದನ್ನ ಜನಗಳು ಅರ್ಥ ಮಾಡ್ಕೋಬೇಕಾಗಿತ್ತು ಅವ್ರು.
ಜಗದೀಶ್ ಅವ್ರು ಅರ್ಥ ಮಾಡ್ಕೊಂಡಿದ್ರು ಕೂಡ ಆ ಕರ್ನಾಟಕದ ಕ್ರಶ್ ಅನ್ನೋದ ಒಂದು ಬಿರ್ದೇನ್ ಕೊಟ್ಟಿದಾರಲ್ಲ, ಅದನ್ನ ಜನಗಳೇ ನಿಜವಾಗ್ಲೂ ಕೊಟ್ರ? ಏನ್ ಕೊಟ್ರು, ಹೆಂಗ್ ಕೊಟ್ರು ಅದನ್ನ? ಅಂದ್ರೆ ಆ ಒಂದು ಕ್ರಶ್ ಅನ್ನೋದನ್ನ ಕೊಟ್ಟಿದ ತಕ್ಷಣನೇನೆ ನಾನು ಹಿಂಗೆ ಆರ ಆಡಿದ್ರೆ, ನಾನು ತಿಕ್ಲು ಪುಕ್ಲು ತರನ ಪೆಂಗ್ ಪೆಂಗನ್ ತರ ಆಡಿದ್ರೆ, ಸಡೆ ತರ ಆಡಿದ್ರೆ ನನ್ಗುನು ಟಿ ಆರ್ ಪಿ ಬಂದ್ಬಿಡುತ್ತೆ, ನಾನ್ ಕುತ್ಕೊಂಡ್ರು ಟಿ ಆರ್ ಪಿ ಬಂದ್ಬಿಡುತ್ತೆ, ನನ್ಗುನು ಸೆಕೆಂಡ್ ಕರ್ನಾಟಕ ಕ್ರಶ್ ಅಂತಾನೋ ಅಥವಾ ನಮ್ಮ ಕಿಚ್ಚ ಸುದೀಪಣ್ಣನ ಕಿಚ್ಚ ಸು ಚಪ್ಪಾಳೆ, ಕಿಚ್ಚನ ಚಪ್ಪಾಳೆ ಅಂತಾನೋ ಕೊಟ್ಬಿಡ್ಬೋದು ಅನ್ನೋ ಒಂದು ಭ್ರಮೆಲ್ ಬದುಕ್ತಾ ಇದ್ದಾನೆ. ಈ ಒಂದು ಶನಿವಾರ ಸತ್ಯವಾಗಿ ಸುದೀಪಣ್ಣ ಬಂದ್ರು ಅಂತಂದ್ರೆ ಇಳಿಸ್ತಾರೆ ಅವನ್ನ.
ಅಲ್ಲ,
ಸಡೆ ಅನ್ನೋದ್ನ, ಒಡೆ ಅನ್ನೋದನ್ನ, ಏನು ಎಂತೆಂತ ಮಾತುಗಳು ಆಡಿರೋದ್ ಗೊತ್ತೇನ್ರಿ? ಆ ಒಂದು ಶೋ ಅಲ್ಲಿ ಇತ್ಕೊಂಡು, ಒಂದು ರಿಯಾಲಿಟಿ ಬಿಗ್ ರಿಯಾಲಿಟಿ ಶೋ ಅಲ್ಲಿ ಇತ್ಕೊಂಡು ಅಮ್ಮನ ಅಕ್ಕನ ಅನ್ನೋ ಮಾತುಗಳನ್ನ ಆಡ್ತಾನೆ ಇವನ್ ರಜಾಕು ಅಂತಂದ್ರೆ, ಇವನ್ಗೆ ಒಂದು ಸಾಮಾನ್ಯ ಜ್ಞಾನ ಅನ್ನೋದು ಯಾರಾದ್ರೂ ಹೇಳ್ಕೊಂಡ್ ಕೊಟ್ಟಿದ್ದಾರೆ ಇವನ್ಗೆ?
ಸಮಾಜಕ್ಕೆ ಇನ್ನೇನ್ ಕಲಿಸ್ತಾರೆ?
ಏನ್ ಕಲಿಸ್ಕೊಂಡ್ ಕೊಡ್ತಾರೆ? ಇಂಥ ಅವ್ರನ್ನ ನಾವು ಬೆಳೆಸೋದ್ರಿಂದ, ಪ್ರೋತ್ಸಾಹ ಮಾಡೋದ್ರಿಂದ ನಮಗ್ ಸಿಗ್ತಕ್ಕಂತಹ ಪ್ರಯೋಜನಗಳಾದ್ರೂ ಏನ್ ಸ್ವಾಮಿ? ಈ ನಾವು ಯುವ ಪೀಳಿಗೆಗಳಿಗೆ ಇದನ್ನೇ ಅಮ್ಮನ್ನಂತ ಅನ್ನೋ, ಅಕ್ಕನಂತ ಅಂತ ಹೇಳ್ಕೊಂಡ್ ಕೊಡುವಂತ ಒಂದು ಪ್ರಚೋದನಕಾರಿಯಾಗಿ ಅವನು ಒಳಗಡೆ ಹೋಗಿದ್ದಾನೇನೋ ಅನ್ನೋ ಒಂದು ಸೃಷ್ಟಿ ಆಗತ್ತೆ ನಮ್ಗೆ.
ಅಲ್ಲ, ಈಗ ಬಿಗ್ ಬಾಸ್ ಅಲ್ಲಿ ಜಾಸ್ತಿ ಜನ ಇರ್ತಾರೆ ಅಂತ ಅನ್ಸುತ್ತಾ ರಜತ್?
ಯಾರು ರಜಕ್ಕ? ಯಾರನ್ನ ಲಾಯರ್ ಜಗದೀಶ್ ಅವ್ರನ್ನ ಹೆಂಗೆ ಒಂದು ಯಾವ್ದೋ ಒಂದು ಕೊಟ್ಟುಬಿಟ್ಟು ಕಳ್ಸಿದ್ರು, ಇವನಿಗೆ ಕೊಡ್ದಂಗ್ ಕಳಿಸ್ತಾರೆ. ನಿಜ ಹೇಳ್ತೀನಿ ಕೇಳ್ರಿ, ಇವನಿಗೆ ಕೊಡ್ದಂಗ್ ಕಳಿಸ್ತಾರೆ. ಯಾಕೆಂದ್ರೆ ಈ ತರ ಯಾರ್ರಿ ಒಂದು ಸಮಾಜಕ್ಕೆ ಏನಾದ್ರು ಒಂದ್ ಸಾರುವಂತ ಒಂದ್ ಮೆಸೇಜ್ಗಳಿದೆಯೇನ್ರಿ ಇದು? ಹ ಸಮಾಜಕ್ಕೆ ಏನಾದ್ರು ಸಾರ್ತಾರೇನ್ರಿ ಇವ್ರು? ಹಾಳು ಮಾಡ್ಬಿಡ್ತಾರೆ ಸಮಾಜನ. ಹಾಳು ಮಾಡುವಂತ ಒಂದು ಪ್ರಯತ್ನಗಳು ನಡೆಯುತ್ತೆ. ಬಿಗ್ ಬಾಸ್ ಶೋ ಅನ್ನೋದು ಒಳ್ಳೆ ಒಂದು ಟಿ ಆರ್ ಪಿ ಇರ್ತಕ್ಕಂತ, ಒಂದು ರೆಕಗ್ನೈಸ್ ಇರ್ತಕ್ಕಂತ ಒಂದು ಶೋನ ಹಾಳು ಮಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ರು ಸೇರ್ಕೊಂಡು.
ಇಂಥವ್ರಿಂದ ಕಾರ್ಯಕ್ರಮ ಸಮಾಜ ಪ್ರಾಬ್ಲಮ್.
ಅಲ್ಲ, ಸಮಾಜಕ್ಕೂ ಪ್ರಾಬ್ಲಮ್ ಏನೆ, ಕಾರ್ಯಕ್ರಮಕ್ಕೇನು ಟಿ ಆರ್ ಪಿ ಬಂದ್ಬಿಡುತ್ತೆ, ಹೆಂಗೋ ಹೋಗ್ಬಿಡ್ತಾರ ಅವ್ರು. ಸಮಾಜಕ್ಕೆ ಇದರಿಂದ ಸಾರುವಂತ ಒಂದು ಮೆಸೇಜ್ ಆದ್ರೂ ಏನ್ರಿ? ಬಿಗ್ ಬಾಸ್ ಶೋನ ಜಗಳ ಮಾಡುವಂತವ್ರು ಕೊಲೆ, ಇನ್ ನೆಕ್ಸ್ಟ್ ಇನ್ನ ಮುಂದಿನ ಸೀಸನ್ ಅಲ್ಲಿ ಕೊಲೆಗಾರರನ್ನ ಸುಳ್ಗ ಸುಳ್ಗಾರರನ್ನ ಕಳಿಸ್ಬಿಡ್ಲಿ ಬಿಡ್ರಿ.
ಅವಾಚ್ಯ ಶಬ್ದಗಳಿಂದ ಟಿವಿಲಿ ಮಾತಾಡ್ತಾರೆ, ಇದನ್ನ ಯಾರು ಪಬ್ಲಿಕ್ ಮಾತಾಡ್ತಿಲ್ಲ, ನೀವೇ ಯಾಕೆ ಮಾತಾಡ್ತೀರಿ?
ಯಾಕೆಂದ್ರೆ ಯಾ ನಾನು ಒಬ್ಬ ಸಾಮಾನ್ಯ ಪ್ರಜೆ ಸ್ವಾಮಿ, ನಾವು ಭಾರತೀಯ ಭಾರತೀಯ ಪ್ರಜೆ ನಾನೊಬ್ಬ, ಓಕೆನಾ? ಯಾರು ಮಾತಾಡಲ್ಲ ಅಂತಂದ್ರೆ ನಾನ್ ಮಾತಾಡ್ದಾಗ ಏನು ನಮ್ಗೂನು ಥ್ರೆಟ್ ಕಾಲ್ಸ್ ಗಳೆಲ್ಲ ಬರ್ಬೋದು, ಬಂದಿದೆ ಬಿಡ್ರಿ, ತುಂಬಾ ಥ್ರೆಟ್ ಕಾಲ್ಸ್ ಗಳನ್ನ ನೋಡಿರೋಂತವ್ರು ನಾವು. ಇದೆಲ್ಲ ಯಾವ್ದ್ ಲೆಕ್ಕನೂ ಅಲ್ಲ ನಮ್ಗೆ, ಓಕೆನಾ? ನಾವು ಮೀಡಿಯಾ ಫೀಲ್ಡ್ ಅಲ್ಲೇ ಇರೋದ್ರಿಂದ ಯಾವ್ದ್ ಯಾವ್ದ್ರಿ ಏನ್ ಮಾಡೋದಕ್ ಹೋಗ್ತಾ ಇದಾರೆ? ಆ ಶೋಗೆ ಅದೇ ಹೇಳ್ತಾ ಇದೀನಲ್ಲ, ಹಿಂಗೆ ಬೈಯೋರು, ಹೊಗಳೋರು, ಇದನ್ ಮಾಡೋರು, ಏನೋ ತಿಕ್ ತಿಕ್ಲು ತರ ಪುಕ್ ಪುಕ್ಲು ತರ ಆಡೋ ಅಂತವ್ರನ್ನ ಸೇರಿಸ್ಕೊಳ್ಳೋದಾದ್ರೆ ಮುಂದಿನ ಸೀಸನ್ ಅಲ್ಲಿ ಕೊಲೆಗಾರರನ್ನ ಸೇರಿಸ್ಕೊಳ್ರಿ ಸ್ವಾಮಿ ನೀವು.
ಹ್ಮ್ ಅದೊಂದು ಬಾಕಿ.
ಯಾಕೆಂದ್ರೆ ಆ ಇನ್ನೇನು ಲಾಂಗ್ ಒಂದು ಬಿಟ್ಟು ಇನ್ನೆಲ್ಲಾನು ಆಗೋಗ್ಬಿಟ್ಟೈತೆ ಬಿಗ್ ಬಾಸ್ ಶೋನಲ್ಲಿ. ಬಿಗ್ ಬಾಸ್ ಅನ್ನೋ ಒಂದು ಶೋ ಏನ್ ನಡೀತಾ ಇದೆ ಎಲ್ಲಾನು ಆಗೋಗ್ಬಿಟ್ಟಿದೆ. ಹೊಡೆಯೋದು ಆಗೋಗಿದೆ, ಬಡಿಯೋದು ಆಗೋಗಿದೆ, ಬೈಯೋದು ಆಗಿದೆ, ಅವಾಚ್ಯ ಶಬ್ದಗಳಿಂದ ನಿನ್ಸೋದು ಆಗಿದೆ.
ಅಂಥವ್ರು ಇಂಥ ಕಾರ್ಯಕ್ರಮ ಬರೋದೇ ಇಲ್ಲ ಅನ್ಸುತ್ತೆ.
ಅಲ್ಲ, ಇನ್ ನೆಕ್ಸ್ಟ್ ಎಪಿಸೋಡ್ಗಳು ಬೇಕಿದ್ರೆ ಏನೋ ನೆಕ್ಸ್ಟ್ ಸೀಸನ್ ಅಲ್ಲಿ ಅಂತವ್ರನ್ನ ತಗೊಂಡ್ರು ಏನು ನಮ್ಗೇನು ವ್ಯತ್ಯಾಸ ಏನಿಲ್ಲ, ಲಾಂಗುಗಳು ಬರ್ಬೋದು ಅಷ್ಟೇನೆ, ಇನ್ನೇನ್ ಬೇರೆ ಇನ್ನೇನಿಲ್ಲ. ಹೊಡೆಯೋದು ಆಗೋಗಿದೆ, ಗುದ್ದೋದು ಆಗೋಗಿದೆ, ಅವಾಚ್ಯ ಶಬ್ದಗಳಿಂದ ನಾವು ಕಾಮನ್ ಆಗಿ ಮನೆಯಲ್ಲಿ ಮಾತಾಡುವಂತ ವರ್ಡ್ಸ್ಗಳನ್ನ ಇಲ್ಲಿ ಬಿಗ್ ಬಾಸ್ ಶೋನಲ್ಲಿ ಸಾವಿರಾರು ಜನ ಕೇಳಿಸ್ಕೊಂಡು, ಕೋಟ್ಯಾಂತರ ಜನ ಕೇಳಿಸ್ಕೊಂಡು ಕೋಟ್ಯಾಂತರ ತರ ಮಾತಾಡ್ಬೇಕು ಅನ್ನೋ ಒಂದು ಪ್ರಚೋದನೆ ಮಾಡ್ತಾ ಇದ್ದಾರೆ ಅಂದ್ರೆ, ಇನ್ ಮುಂದಿನ ದಿನಗಳಲ್ಲಿ ಇದನ್ನು ಏನಂತಾರೆ ಇನ್ಸ್ಟಾಲ್ಮೆಂಟ್ ಅಲ್ಲಿ ಲಾಂಗಿಡಿಯವ್ರನ್ನ ಮಚ್ಚಿಡಿಯವ್ರನ್ನ ಕರ್ಕೊಂಡ್ ಬಂದ್ರು ಏನು ವ್ಯತ್ಯಾಸ ಏನಿಲ್ಲ. ಅವ್ರಿಗಾದ್ರೂ ಮಾನವೀಯತೆ ಏನಾದ್ರೂ ಇರುತ್ತೆ, ಇವ್ರಿಗೆ ಮಾನವೀಯತೆ ಇಲ್ದಂಗ ಆಡ್ತಾ ಇದಾರಲ್ರಿ
ಮನೆದಾಗ ಏನ್ ಹೇಳ್ತೀರಿ, ಏನಾಗಿ ಬದಲಾಗ್ಬೇಕು ಸರ್?
ಸರ್. ಬದ್ಲಾಗ್ಬೇಕಲ್ಲ. ಒಂದು ನಾನ್ ಮೊದ್ಲಿಂದ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ್ಲಿಂದನೂ ಬಡ್ಕೊಂತಾ ಇದ್ದೀನಿ, ಒಂದ್ ಹೆಣ್ಮಕ್ಳು ಬಟ್ಟೆ ಹಾಕೊಳ್ತಕ್ಕಂಥದ್ದು ಏನು, ಬಟ್ಟೆ ಹಾಕೊಳ್ತಕ್ಕಂಥದ್ದು ಹೆಂಗ್ ಬಟ್ಟೆ ಹಾಕೋಬೇಕು, ಆ ಇನ್ನ ಮಾತಾಡ್ತಕ್ಕಂಥ ರೀತಿ ರಿವಾಜು ಒಂದು ಕಟ್ಟುನಿಟ್ಟು ಅನ್ನೋದಿಲ್ವಾ? ಕನ್ನಡ ಮಾತಾಡ್ಬೇಕು ಅಂತಾರಲ್ಲ, ಎಷ್ಟು ಜನ ಕನ್ನಡದಲ್ಲೇನೆ ಅವ್ರ ದಿನ ಮಾತಾಡ್ತಾ ಇದಾರೆ ಸ್ವಾಮಿ, ಇಪ್ಪತ್ನಾಲ್ಕು ಗಂಟೆ ಪ್ರಕಾರನ.
ಅಲ್ಲಿ ನಡ್ಕೊಳ್ಳೋ ರೀತಿ, ಅವ್ರ ಬಟ್ಟೆ ಹಾಕೊಳ್ಳೋದು, ಅವ್ರು ನಡ್ಕೊಳ್ಳೋ ರೀತಿ ಅಲ್ಲಿ ಒಳಗಡೆ.
ಆ ಆ ಹೆಂಗೆ ಏನಿದೆ ಎಲ್ಲ ಲವ್ ಪವ್ ಇನ್ನೊಂದು ಮತ್ತೊಂದು ಸಮಾಜಕ್ಕೆ ಸಾರುವಂತ ಒಂದು ಮೆಸೇಜ್ಗಳು ಏನ್ ಬರ್ತಾ ಇದೆ ಹೇಳಿ ಸ್ವಾಮಿ? ಜನಗಳು ನೋಡ್ತಾ ಇದಾರಲ್ಲ. ಈ ಮತ್ತೆ ಇನ್ನು ಕೆಲವು ಸೋ ಕಾರ್ಡ್ಗಳು ಇರ್ತಾರೆ, ನೀನ್ ನೋಡ್ಬೇಡ ಗುರು ಅಂತ ಹೇಳ್ತಾರೆ.
ಹ್ಮ್
ನಮ್ ನಮ್ಮಿಷ್ಟ ಗುರು, ನಾವು ನಮ್ಮಿಷ್ಟ, ನಮ್ ದುಡ್ಡು ನಮ್ ಕಾಸು, ನಾವ್ ನೋಡ್ತೀವಿ, ನೋಡ್ಬೇಕು ಅಂದ್ರೆ ನೋಡ್ತೀವಿ, ಬಿಡ್ಬೇಕು ಅಂದ್ರೆ ಬಿಡ್ತೀವಿ. ನಮ್ಗೆ ಸಾಮಾನ್ಯ ಪ್ರಜೆ ನಾನು, ಸೊ ನಮ್ಗೆ ಆದಂತ ಹಕ್ಕುಗಳಿರುತ್ತೆ, ವಾಕ್ ಸ್ವಾತಂತ್ರ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ನಾವ್ ಮಾತಾಡೋದ್ರಲ್ಲಿ ಏನ್ ತಪ್ಪಿಲ್ಲ. ಕೆಲವರೆಲ್ಲ ಹೇಳ್ಬೋದು, ಏ ನೀನ್ ನೋಡ್ಲಿಲ್ಲ ಅಂದ್ರೆ ಮುಚ್ಕೊಂಡೋಗ, ಯೋ ನಿನ್ ರೀಚಾರ್ಜ್ ಮಾಡಿಸ್ಬೇಡ ಬಿಡು, ಬಿಗ್ ಬಾಸ್ ಶೋ ನೋಡು ಅಂತ ನಿನ್ಗೆ ಯಾವನಾದ್ರೂ ಹೇಳೋಣ ಅಂತ ಹೇಳ್ತಾರೆ ಕೆಲವರೆಲ್ಲಾನು. ಯಾವನು ಹೇಳ್ಬೇಕಾಗಿಲ್ಲ, ಏನೋ ಒಂದ್ ಒಳ್ಳೇದ್ ಮೆಸೇಜ್ಗಳಿರ್ಬೋದೇನೋ, ಇನ್ನೊಂದಿರ್ಬೋದೇನೋ, ಕೆ ಮತ್ತೊಂದಿರ್ಬೋದೇನೋ, ಏನೋ ಒಂದ್ ತಿಳ್ಕೊಳ್ತಕ್ಕಂಥದ್ದು ಇರ್ಬೋದು ಅನ್ನೋದೊಂದ್ ಬರುತ್ತೆ.
ಈ ತರ ಮಾತಾಡ್ತಾರೆ, ಈ ತರ ಮಾತಾಡೋರು ಅವ್ರೆ ಅಂತಾನೆ ಕೆಲವರು ಮಾತಾಡ್ಬೇಕಾದಂತ ಮಕ್ಕಳು ಸುಮ್ಮನಿದ್ದಾರೆ, ಅಂತವರ ಧ್ವನಿಯಾಗಿ ನೀವು ಮಾತಾಡ್ತಾ ಇದ್ದೀರಾ.
ಹಾ. ಖಂಡಿತವಾಗಿ ಖಂಡಿತವಾಗಿ ಸರ್. ಯಾಕೆಂದ್ರೆ ಇದೇ ತರ ಬಿಡ್ತಾ ಹೋದ್ರೆ, ಹೇಳದ್ನಲ್ಲ, ನೆಕ್ಸ್ಟ್ ಸೀಸನ್ ಅಲ್ಲಿ ಕೊಲೆಗಾರರನ್ನ, ಸುಲಗ ಏನು ಸುಳ್ಳುಗಾರರನ್ನ, ಮೋಸಗಾರರನ್ನ ಬಿಡೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ. ಇದೇ ತರ ಆಗೋಯ್ತು ಅಂತಂದ್ರೆ ಅಟ್ಲೀಸ್ಟ್ ಇದನ್ನೊಂದ್ ಸ್ವಲ್ಪ ನೋಡಿ ಸಾಮಾನ್ಯ ಪ್ರಜೆಗಳಾದ್ರೂ ಎಚ್ಚೆತ್ಕೊಂಡು ಆದಷ್ಟು ಮಾತಾಡುವಂತ ಒಂದು ಪ್ರಯತ್ನ ಮಾಡಿ.